ದೀಪಾಕ್ಕ ಅಡುಗೆ ಮಾಡಿಕೊಡ್ಬೇಕು, ದೀಪಾಕ್ಕ ಶಿಸ್ತು ಜಡಬೇಕು, ಗದಂಬೇಕು ಅಂತ.
ಪೂರ್ತಿ
Step 1, step 2, step 3, step 4 rasgulla. ಸರಿ, ಏನು ಕ್ಯಾಮ್ರಾ ಮಾಡ್ಬೇಕು, ಅಡುಗೆ ಮಾಡ್ಕೊ.
ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಇವ್ರು. ಎಷ್ಟು ವರ್ಷ ಆಯ್ತಕ್ಕ ಮನೆ ಹುಡ್ಕಾಡಕತ್ತ? ಅಯ್ಯೋ.
ಏನಿದು ಗೊತ್ತಾಗವಲ್ತು ನನಗೆ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಹುಚ್ಚ ಹುಚ್ಚಾಗೆ ನೋಡ್ರಿ, ಅದೊಂದು ಏನೋ ಹೇರ್ ಸ್ಟೈಲ್ ಮಾಡ್ಕೊಳತ್ತ ಹಿಂಗೆ ಮಾಡ್ಕೋತಾನಂತ.
ಏ, ಅವಾಗ ಅವಾಗ ಮಾಡ್ತಿರ್ಬೇಕು ಕಾಮಿಡಿ.
ನಾನು
ಹೆಂಗ್ ಕಾಣಕತ್ತೈತಿ ಹೊಸ ಹೇರ್ ಸ್ಟೈಲ್ ನೋಡಿದ ನಿನ್ ಮೇಲೆ ಹಿಂಗೆ.
ಹಿಂಗೆ ಹಾಕೋತಾನ, ಕಮೆಂಟ್ ಮಾಡ್ರಿ ಹಿಂಗೆ ಇರ್ಬೇಕ.
ಓಕೆ ಅಂದ್ರೆ ನೆಕ್ಸ್ಟ್ ವ್ಲಾಗಿಂದ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲಿಗೆ ಬಿಟ್ಟು ಬಿಡ್ತೀನಿ. ಇವತ್ತ ಎದಕ್ಕೆ ಹಿಂಗೆ ಮಾಡಕತ್ತೀನಿ ಅಂದ್ರೆ ಟಿ ಶರ್ಟ್ ದೀಪಂದು ಹಾಕೊಂಡಿನಿ, ಕಮೆಂಟ್ ಹಾಕ್ತೀರಿ ನೀವು ದೀಪ ಅಕ್ಕನ ಟಿ ಶರ್ಟ್ ಅಂತ. ಅದು ನನ್ನ ಟಿ ಶರ್ಟ್ ಹಾಕಿ ಹಾಕೋತಿದ್ಲು, ನನಗೆ ದೊಡ್ಡದಾಗೈತೆ ಅಂತ ವಾಪಸ್ ನಾ ಹಾಕೊಳಕತ್ತೀನಿ. ನಂದು ನಿಂದು ಎಲ್ಲ ಒಂದೇ ಕಣೆ ತಾನೆ? ಏನಂತೀಯ ನನ್ನ ಅರ್ಧಂಗಿಣಿ? ನಿನಗೆ ಅಡುಗೆ ಮಾಡಿ ತಿನ್ನಿಸಿವಿ ಇವತ್ತು. ಹೆಂಗೆ ಎಷ್ಟು ಸಬ್ಸ್ಕ್ರೈಬರ್ ಒಬ್ರು ಚಾಲೆಂಜ್ ಕೊಟ್ರ, ದೀಪಾ ಅಕ್ಕ ಅಡುಗೆ ಮಾಡಿಕೊಡ್ಬೇಕು, ದೀಪಾ ಅಕ್ಕ ಶಿಸ್ತು ಜಡಬೇಕು, ಗದಂಬೇಕು ಅಂತ.
ಪೂರ್ತಿ ಪೂರ್ತಿ ಪ್ರೇಮನೇ ಮಾಡ್ಬೇಕದು, ನಾ ಏನು ಹೆಲ್ಪ್ ಮಾಡಂಗಿಲ್ಲ, ಏನೂ ಇಲ್ಲ. ಅದೇ ನಾ ಮಾಡ್ಬೇಕು ಅನ್ಕೊಂಡೆ, ನೆನಪು ಬಂತು ನನಗೆ ಟಕ್ ಅಂತ.
ಏನ್ ನಮ್ಗೇನು ಹೊಸದೇ ಮಾಡ್ತೀವಲ್ಲ ಅವಾಗ ಅವಾಗ.
ಅದಕ್ಕೆ ಮಾಡ್ಕೊಡಪ್ಪ ಅನ್ನಕತ್ತೀನಿ. ಸದ್ದ ಮಿಕ್ಕಿದ್ದ ಇದು ತರಕಾರಿ ಒಂದು ಸ್ವಲ್ಪ ಹಾಕಿ ಪಲಾವ್ ಮಾಡ್ಕೊಡು ಅನ್ನಕತ್ತೀನಿ. ಅಷ್ಟು ಬಟ್ಟಿ ಮಡ್ಚಿಟ್ಟಾನ ಈಗ ಅರ್ಧಂಬರ್ಧ. ಅದೊಂದು ಟಿ ಶರ್ಟ್ ಬಿಟ್ಟಿದ್ದೆ, ಅದನ್ನು ಮಡಿಚ್ ಅನ್ನಕತ್ತೀನಿ. ಅದು ನಾನೇ ಹಾಕೊಂಡ್ಬಿಡ್ತೀನಿ ಬಿಡು ಅಂತಂದು ಅದನ್ನು ಹಾಕೊಂಡು ನಿಂತಾನೆ. ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಡಗಳಂ ಬಗಳ. ಬರ್ರಿ ಈಗ ಅವ್ನ ಕೈಲೆ.
ಶನಿವಾರ ಸುದೀಪ್ ಸರ್ ಬರ್ತಾರೆ, ಎಲ್ಲರೂ ಕ್ಲಾಸ್ ತಗೋತಾರ. ಹಂಗೆ ಇವತ್ತ ರಾಜಾರಾಣಿ ಇಲ್ಲಿ
ಇವತ್ತು ನೋಡಕ್ ಮಜ್ಜಾ ಇರುತ್ತೆ ನಮಗೆ. ಶನಿವಾರ ರವಿವಾರ ಅಂದ್ರೆ ಭಾಳ ಇಷ್ಟ ದಿನ ನೋಡಕಿನ. ಪಲಾವ್ ಮಾಡಿಸ್ಕೊಂಡು ಶಿಸ್ತಾಗಿ ಜಡಿ ಮತ್ತು ಏನು ಕೊಯ್ತಿ?
ಫಸ್ಟ್ ಇದು ಕೊಯ್ಲಾ? ತರಕಾರಿ.
ಹಾಂ, ತರಕಾರಿ ಕೊಯ್ ಫಸ್ಟ್ ಹೋಗು.
ತರಕಾರಿ ಕೊಯ್ತೀನಿ.
ಹಾಂ, ಹೋಗು, ಸಾಕು ನಾಟಕ ಹೋಗು, ಸೋಗು ಸೋಗು ಸಾಕು, ಕಟ್ ಮಾಡಿ ಇಲ್ಲಿ.
ಒಂದು step 1, step 2, step 3, step 4, step 5, step 6, step 7. ಒಯ್ದಿಡು.
ಸಾಕು, ಕಟ್ ಮಾಡಿ.
ಉಳ್ಳಾಗಡ್ಡಿ ಐದು ಹಾಕೊಂಡು ಕಟ್ ಮಾಡ್ತೀನಿ.
ಕಟ್ ಆಗೈತಲ್ಲ ನೋಡು.
ಅಲ್ಲ, ಇದ್ರ ಕಾಕ್ ಹೊಡಿತೈತಿಲ್ಲ ನನಗೆ. ಅರ್ಧ ಮಾಡಿದ್ಲು, ಅವಾಗ ನೆನಪು ಬಂದೈತಿ.
ಅವಾಗ ನೆನಪು ಬಂತು ನನಗೆ, ಯಾಕೆ ಮಾಡಿಸ್ಬಾರ್ದು ಇವನ್ ಕೈಲೇ ಅನ್ಕೊಂಡು ನನಗೂ ಜಾಸ್ತಿ ಆಗ್ತಿತ್ತ. ಅದಕ್ಕೆ ಸೌಕ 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 ಸೌಕಾಸ, ಯಾರು ಎದ್ದಾಡ್ತಾನ.
ಕಟ್ ಮಾಡಿ ಎಲ್ಲ ಕಟ್ ಮಾಡಿ ಬರ್ತೀನಿ. ಹಾಂ, ತರಕಾರಿ ಜಾಸ್ತಿ ಇಲ್ಲ, ಸುಮ್ಮ ಅದು ಹಾಲು ಇವು ಕ್ಯಾರೆಟ್ ಅದು ಮಿಕ್ಕಿತ್ತ, ಸುಮ್ಮನೆ ವೇಸ್ಟ್ ಆಗತ್ತಿತ್ತು ಅಂತಂದು ಪಲಾವ್ ಮಾಡ್ಕೊಳ್ಳೋದಂತ. ನಿನ್ನೆ ಇಂಜೆಕ್ಷನ್ದು ಆರುಗ ಸ್ವಲ್ಪ ಕಡಿಮೆ ಆಗೈತಿ, ಇನ್ನು ಹಾಗೆ ಅಳಕತ್ತಾನವ. ಅದು ಇಂಜೆಕ್ಷನ್ ಮಾಡಿಸಿದ್ದಿನ ನೀರು ಹಾಕಬಾರ್ದು, ಬ್ಯಾನ್ ಇರುತ್ತಲ್ಲ. ಮರುದಿನ ಎರ್ದು ಬಿಸಿ ಬಿಸಿ ನೀರು ಹಾಕಿದ್ರೆ ಕಡಿಮೆ ಆಗುತ್ತೆ. ನಿನ್ನೆ ತಣ್ಣೀರು ಬಟ್ಟೆ ಸುತ್ತಿದ್ವಿ, ಬಟ್ಟೆ ಸುತ್ತಿ ಕರ್ಚಿಫು ಅದೇ ಸುತ್ತಿರಿ, ಐಸ್ ಕ್ಯೂಬ್ ಇಡ್ರಿ, ಐಸ್ ಕ್ಯೂಬ್ದು ಮಸಾಜ್ ಮಾಡಿರಿ ಅಂದಿದ್ರಿ. ಐಸ್ ಕ್ಯೂಬ್ ಫ್ರಿಜ್ ಇಲ್ಲ ನಮ್ಮ ಕಡೆ, ಅದಕ್ಕೆ ತಣ್ಣೀರು ಬಟ್ಟೆ ಸುತ್ತಿದ್ದೆ ನಿನ್ನೆನೆ, ಸ್ವಲ್ಪ ಕಡಿಮೆ ಆಗೈತಿ. ಅದು ಸಿರಪ್ ಹಾಕಿದ್ಮ್ಯಾಗನು ಸ್ವಲ್ಪ ಸುಮ್ಮಿದ್ದ, ಶಾಂತಿದ್ದ. ಇವತ್ತು ಮುಂಜಾನೆ ಸ್ಟಾರ್ಟ್ ಮಾಡ್ದೆ ಮತ್ತೆ. ಈಗ ಎರ್ದು ಶಿಸ್ತು ಬಿಸಿನೀರು ಹಾಕಿ ಮಲಗಿಸ್ಬಿಟ್ಟು ನೋಡು, ಸುಮ್ಮ ಮಕ್ಕೊಂದ ನೋಡ್ರಿ. ಈಗ ಒಂದು 3 2.5 ತಾಸು ಆಯ್ತು, ಇನ್ನೂ ಎದ್ದಿಲ್ಲ. ಪಾಪ ಅನ್ಸಾಕತ್ ಬಿಟ್ಟಿತ್ತು ನಮಗೆ ಕಣ್ಣಿಗೆ. ನನಗೂ ರಾತ್ರಿನೂ ಇದ್ದಿಲ್ಲ, ಅಷ್ಟೊತ್ತನ ಕುಂತು ಆಟ ಆಡ್ಸಿನ ಅವನಿಗೆ. ಸಾಸ್ವಿ ಹಾಕಿಯಲ್ಲ, ಇವೇ ಸಾಸ್ವಿ ನೀ ಹಾಕಿದ್ದೀಗ.
ಅಲ್ಲ, ಜೀರಿಗೆ ಬೇಡ.
ಹಾಕ್, ನಿನ್ನ ಇಷ್ಟ, ಏನು ಹಾಕಿನೋ ಒಟ್ಟು ನೀ ಮಾತು ನಾನು ಕೇಳಬೇಡ.
ನಾನು ಇಷ್ಟ ಬಂದಿದ್ದು ಹಾಕಂದ್ರೆ ನಾನು ಮತ್ತೆ ಚಾ ಕುಡಿ ಸಕ್ಕರೆ ಹಾಕ್ತೀನಿ. ಸೌಂಡ್ ಬರ್ಬೇಕು ನನಗೆ, ಅಂದ್ರೆ ಅಡುಗೆ ಮಾಡಕ್ಕೆ ಮಜಾ.
ಹೌದಾ? ಅಂದ್ರೆ ಭಾಳ ಎಣ್ಣೆ ಕಾಯಿಸ್ಬೇಕು, ಅಂದ್ರೆ ಸೌಂಡ್ ಬರುತ್ತೆ.
ಕಾಯ್ಸ್ ನೋಡಿ, ಗ್ಯಾಸ್ ಫುಲ್ ಸ್ಪೀಡ್ ಇಟ್ಟಿನಿ. ಈಗ ಉಳ್ಳಾಗ ಫಸ್ಟ್ ಇದು ಹಾಕ್ಬೇಕು.
ಏನು?
ಇದು ಹಸಿಮೆಣ್ಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ.
ಆಮೇಲೆ ಉಳ್ಳಾಗಡ್ಡಿ ಹಾಕ್ಬೇಕು. ಆಮೇಲೆ ಇವು ಹಾಕ್ಬೇಕು, ಇವು ಹಾಕ್ಬೇಕು, ಇವು ಹಾಕ್ಬೇಕು, ಉಪ್ಪು ಹಾಕ್ಬೇಕು.
ಹಾಕು, ತೋರ್ಸಕತ್ತೆ ಆಮೇಲೆ.
ಅಲ್ಲ, ಹೇಳಕತ್ತೀನಿ.
ಸಿಡಿತೈತಿ ಹಿಂಗ್ ಸರಿ. ಫಸ್ಟ್ ಉಳ್ಳಾಗಡ್ಡಿ ಹಾಕ್ಬೇಕು.
ಓಕೆ, ಯಾರಂದ್ರೆ ನೀನು
ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸಿಡಿತೈತ್ಲೆ.
ಸಿಡಿದ್ರೆ ಸಿಡೀಲಿ, ಚಂದ ಫ್ರೈ ಆಗ್ಬೇಕು. ಯಾರು ನೀನು ಕಲಿಸು.
ಏಯ್, ಹಾಕ್ ಹಾಕ್ ಹಾಕ್, ಉಳ್ಳಾಗಡ್ಡಿ ಹಾಕು. ಹಿಂಗೈತ್ ನೋಡ್ರಿ.
ನಾ ಮಾಡಕತ್ತೀನಿ, ನೀ ಮಾಡಕತ್ತೀನಿ.
ಏನ್ ನೀವು ನಾವು ಮಾಡ್ಕೊಂಡ್ ತಿನ್ನೋದು ಒಂದೇ ಆಗ್ಬಿಡುತ್ತೆ ಕಡೆ.
ಇವು ಗದ್ರ ಬಿತ್ತು.
ಏನಾಕೈತಿ ಗಜ್ಜರ್ ಬಿದ್ದು? ಭೂಕಂಪ ಆಕೈತೇನು? ಗಜ್ಜರ್ ನಡಿತೈತೆ, ಗಜ್ಜರ್ ಬಿದ್ರೆ ಏನಾಗತ್ತ?
ತೆಗಿಬಾರ್ದು. ಅದು ಬಕ್ಲ ಹಾಕೋ ಸೌಂಡ್ ಹೋಗುತ್ತೆ.
ಹಾಕಿನ ಹೇಳ. ಒಂದ್ ಸ್ವಲ್ಪ ರುಚಿ ರುಚಿಯಾಗಿ ಮಾಡಿಕೊಡು.
ಪ್ರೀತಿ ಐತೆ ಅದ್ರಾಗ, ರುಚಿ ಆಗಬೇಕು.
ಹಾಂ ಹಾಂ, ನಮ್ಮ ಆರೋ ಮಕ್ಕೊಂಡನು ನೋಡ್ರಿ. ವಾಸನೆ ಹೋಗುತ್ತಂತ ಬಾಗ್ಲ ಹಾಕತೈತಿ.
ಬಂದ ನಾರ್ಯಾರ ನಿನ್ನ ಮುಂದೆ ಬತ್ತಲೆ ಕೋಣಿಸಲೇನ.
ಹಾಕಯ್ಯಪ್ಪ, ಎಷ್ಟೊತ್ರ ಮಾಡ್ತಿ?
ಬಟಾಟೆ ಬೀಳ್ತು ಅಂದ್ರೆ.
ಅಯ್ಯ, ಹಾಕ್ರಿ ಅಮ್ಮ, ಏನಾಗಲ್ಲ.
ಆಸೆ ಅನುರಾಗದ. ನೋಡ್ತೇನು ಮತ್ತ ಒಂದ್ ಮಾಡಿಟ್ಲೆ ಒಂದ್ ಕೆಲಸ ಆಗಿರ್ಬೇಕಲ್ಲಿ. ಕೈಯ ಹಿಡ್ಕೊಂಡು ಹೋಗ್ಬೇಕು. ಅವು ಕರ್ಗಿಟ್ಲೆ ಹೋಗಿ ಕಸ ಹಾಕಿ ಬರ್ತೀಯಿಲ್ಲ. ಹಾಂ, ಮತ್ತು ಹಂಗೇನ ಹಂಗೆ ಅಂದ್ ಮಾಡ್ಕೊಡ್ಬೇಕು. ಸ್ವಚ್ಛ ಬೆಳ್ಕೊ. ಆರಾಮ್ ಕೂತ್ಬಿಟ್ಟಿನ ಮಾಡ್ಕೊಡತಾನ. ಏನ್ ಸಿಡಿತಾನ? ಎಲ್ಲಿ ಸಿಡಿತಾ?
ಯಾಕಡೆ ಐತಿ ಲಕ್ಷ?
ಯಾಕ?
ನಾ ಯಪ್ಪು ಅನ್ನಕತ್ತೀನಿ, ಆರಾಮ್ ಕೂತ್ಬಿಟ್ಟಿನಿ.
ನನಗೆ ಗೊತ್ತಿಲ್ಲ, ನೀ ಎದಕ್ಕಾರ ತಿರುಗಿ ಅಂತ ಮಾಡಿದೆ ನಾನು. ಸಿಡಿತಾ ನೋಡು, ನಾವು ಹೆಣ್ಮಕ್ಳು ಹೆಂಗ್ ಮಾಡಿರ್ಬಾರ್ದು.
ಅನ್ಕೊಂಡಿದ್ದ ಮಾಡಿ.
ಏನ್ ಖಾರ ಹಾಕ್ತೇನೆ, ಅರ್ಶಿನ ಪುಡಿ ಹಾಕ್ತೆ?
ಖಾರ ಹಾಕ್ಬಾರ್ದು ಅದ್ರಾಗ.
ಹಾಂ.
ಮೆಣಸಿನ್ಕಾಯಿ ಹಾಕಿವ.
ಏಸ್ ಹಾಕಿ? ಮೆಣಸಿನ್ಕಾಯಿ ಎಷ್ಟು ಹಾಕಿ?
ಮೂರು.
ಮೂರ ಖಾರ ಆಗುತ್ತಾನ?
ಉಪ್ಪು ಹಾಕ್ಬೇಕು ಈಗ.
ಹಾಕು. ಇದನ್ನ ತೊಳೆದಿಡ್ಬೇಕು. ಅವು ಫ್ರೈ ಆಗುತ್ತಾನ ಇದನ್ನ ತೊಳೆದಿಟ್ಟು ಹಾಗೆ ಕ್ಲೀನ್ ಮಾಡ್ಕೋತಾ ಇದ್ಬಿಡ್ಬೇಕು. ಏನು ಕೆಲಸ ಇರಂಗಿಲ್ಲ ಆಮೇಲೆ. ಏನು?
ಇದನ್ನು ತೊಳೆದಿಡ್ಲೆ ಮತ್ತೆ?
ಬೇಡ ಅದು. ಹಾಂ, ಅದನ್ನು ತೊಳೆದು ಒರೆಸಿಟ್ಬಿಡು. ಆಮೇಲೆ ಏನು ಕ್ಲೀನ್ ಇದೆ, ಎಲ್ಲ ಕ್ಲೀನ್ ಇರ್ತೈತಿ, ಏನು ಕ್ಲೀನ್ ಮಾಡೋರಂಗೆ ಇರಂಗಿಲ್ಲ. ಅಕ್ಕಿ ಹಾಕ್ಬಿಡ್ಬೇಕು ಅಷ್ಟೇ. ಒಂದು ಏನಾರು ಮಾಡಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಇಲ್ಲಾಂದ್ರೆ ನನಗೆ ಕಿಚನ್ ತುಂಬ ಇರಬಾರ್ದು, ಇಷ್ಟನೇ ಆಗೋದಿಲ್ಲ ನನಗೆ.
ನಿನಗೆ ಇಷ್ಟ ಆಗಲಿಲ್ಲ ನಾನು.
ಯಾವಾಗಲೂ ಕ್ಲೀನೇ ಇರ್ಬೇಕು ನನಗೆ. ಅಡ್ಗೆ ಮಾಡಿ ಕೊಡತನ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ, ಮತ್ತು ಮಸಾಲೆ ಹಾಕಿಲ್ಲ ಏನು.
ಅದ್ರೊಳಗೆ ಪ್ರೀತಿ ಐತ್ವಾ ಎಲ್ಲ ರುಚಿ ನೋಡುವ.
ನೋಡು, ರುಚಿ ಆದ್ರೆ ರುಚಿ ಆಗೈತೆ ಅಂತ ಹೇಳ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀನಿ. ಅದು ಆಗುತ್ತನ ನಾವು ಒಂದು ರಸಗುಲ್ಲ, ಒಂದು ಜಾಮೂನು ತಿನ್ನಂಬರ್ರಿ. ಅಕ್ಕಿ ತೊಳೆದು ಹಾಕಕತ್ತಾನ ಈಗ. ಮಾಡಿ ತಿಂತಿ ಪ್ರೇಮ?
ತಿನ್ನಲ್ಲ.
ಇಡೀಗ. ಅಯ್ಯೋ, ಅರ್ಧ ತಿಂತಾನಂತ ನಾವು ಮಾಡಿದ್ನಿಲ್ಲ, ಅಟ್ಟನೆ ಹೇಳ್ಸ್ಕೊಂಡ. ನಮಗೆ ಅರ್ಧ ಪರ್ಧ ಎಲ್ಲ ಸೆಟ್ ಆಗಂಗಿಲ್ಲ, ಪೂರ ಒಂದು ಬೇಕೇ ಬೇಕು.
ಬಾಕಿದೆ.
ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ದು ಅಕ್ಕ ಕಳ್ಸಿದ್ದಿದ್ದು. ಓವರ್ ಸ್ವೀಟ್ ಅನ್ಸುತ್ತೈತಿ ರಸ ತಿಂದ್ರೆ, ಅದಕ್ಕೆ ಹಿಂಗೆ ಹಿಂಡಿ ತಿಂತೀನಿ.
ಅದು ಹೆಂಗಿರುತ್ತೆ ರಸಗುಲ್ಲ?
ರಸಗುಲ್ಲ ಇನ್ನ ಇಷ್ಟ ಆಗಲ್ಲ ನೀನು. ಹಿಡಿ.
ರಸಗುಲ್ಲ.
ತೊಳ್ದೆ ಅಕ್ಕಿ ತೊಳ್ದೆ.
ರಬ್ಬರ್ ಜಗ್ನ.
ಹಂಗೆ ಇರ್ತಿ ಸೇಮ್. ಚಲೋ ಅದ ಅದು. ಏನ ಫ್ಲೇವರ್ ಐತಿದ್ರ ಸೋಪು.
ನಿನ್ನೆ ಸುಟ್ಟ ಹಾಳಾಗತ್ತೇವ.
ಹ್ಞೂ, ಹಾಕು.
ಚಮಚಲಿ ಹಾಕ್ಲೆ?
ಹ್ಞೂ, ಅದರಲ್ಲ ಕೈಲಾರ ಹಾಕು, ಹೆಂಗಾರ ಹಾಕು. ನೆಕ್ಸ್ಟ್ ನಾ ತಿನ್ನಕತ್ತೀನಿ ಸೋನ್ ಪಾಪಡ.
ಅಯ್ಯೋ, ಎಷ್ಟು ತಿಂತಿ ಬಿಡು.
ನೋಡ್ರಿ, ಹಿಂಗಂತ ನೋಡ್ರಿ, ಎಷ್ಟು ತಿಂತೀನಿ. ಎದ್ರ ಬಿಡ್ತಾ ನೋಡ್ರಿ ನನಗ. ಬೈರಿ ಹಂಗ. ಎದ್ರ ಬಿಡ್ತೀಯಾ ಪ್ರೇಮ?
ಏನಾದ್ರು ಬಿಟ್ಟಿನಿ ನಿನಗೆ?
ನನಗೆ ಸ್ವೀಟ್ ಅಂದ್ರೆ ಭಾಳ ಇಷ್ಟ.
ಒಲೆ.
ತೋತಾ.
ಒಲೆ.
ಅಯ್ಯ ತಗೋ.
ಒಲೆ,
ಅಯ್ಯ ತಗೋ ತಗೋ. ಅಯ್ಯ ತಗೋ ತಗೋ.
ಕುಕ್ಕರ್ ಬುಸ್ನೆ ಇಲ್ಲ.
ಅಯ್ಯ ತಗೋರ ನೀನ. <laughs> ಸಾರಿ ಸಾರಿ.
ಕುಕ್ಕರ್ ಬುಸ್ನೆ ಇಲ್ಲ.
ಹೊರಗ.
ಸರಿ, ಏನು ಕ್ಯಾಮ್ರಾ ಮಾಡಲ್ಲ, ಅಡಿಗೆ ಮಾಡೋದು ಕಾಣಲ್ತ ನೀನು. ಒಳಗೈತಿ, ಹೊರ ಓಡಿಸ್ತಿದ್ದೆ ನನಗೀಗ.
ನೋಡ್ರಿ ನೋಡ್ರಿ, ಅರ್ಬಿ ಸುಡ್ತಿದ್ದ ನೋಡಿ ಈಗ. ಹಿಂಗ ಅಂತರ್ಲೆ ಇಡೋದು ಭವಾನಿ. ಹಿಡಿಕೆ ತಗೋ, ಹಿಡಿಕೆ ಅದಕ್ಕೆ ಪ್ರೇಮ. ಅದನ್ನು ನಾನೇ ಹೇಳ್ಬೇಕಾನ? ಮುಚ್ಚು, ಕರೆಕ್ಟಾಗ ಮುಚ್ಚ. ಹೆಂಗೆ ಸರಿಸ್ತದ ಹಿಡ್ಕಿ ಇಲ್ಲಲ್ಲ? ಹಾ. ನಾ ಮುಚ್ಚಿ ಕೊಡ್ತೀನಿ ಬಾರಪ್ಪ. ಯಪ್ಪ ಬಾರೇ ಯಪ್ಪ, ನೀ ಮುಚ್ಚದೆ. ಏ ಓ ತಾರಿವ, ನಾನೇ ಮುಚ್ತೀನಿ ತಾರಿಪ್ಪ, ಹಿಡ್ಕೊ.
ರಸಗುಲ್ಲ ನನಗೆ ಬೇಕಂತ ಮಾಡೀನಿ ನಾನು.
ಯಾಕನ?
ಮತ್ತು ನಾ ಮುಚ್ಚಾಕ ನನಗೆ ಕೆಲಸ ಅರ್ಧ ಕಮ್ಮಿ ಇಲ್ಲ ಅಂತ.
ಫಸ್ಟ್ ಈಗ ಸೀದಾ ಮಾಡ್ಕೋಬೇಕು. ಏನು ಅಡುಗೆ ಮಾಡ್ತಾನ ಏನು.
ಅದು ಹೆಂಗಾಗಿರ್ತ ಗೊತ್ತ ಟೇಸ್ಟ್? ಅದಕ್ಕಂತ ಇದು ಹಾಕ್ಸ್ಬೇಕು, ಹಾಕ್ಸೋದಾಗಬೇಕು ನೋಡಿ ನಿನಗೆ.
ಏನು ಹಿಡ್ಕಿಯ?
ಅಡಿಕೆ.
ಶೇಕ್ ಅಂತ ಹಾಕ್ಬೇಕು.
ಇಲ್ಲ, ಏನೋ ನೆನಪು ಬಂದಿತ್ತು ನೋಡು.
ರಸಗುಲ್ಲ.
ಅಲ್ಲ, ಏನೇನು.
ಎಲ್ಲಿಗೆ ಹೊಂಟ್ ನಾನು? ಹಾಕಿ ನೀನೇ ಉಣಿಸ್ಬೇಕು. ಉಣಿಸ್ತಿ ಬಿಡು. ದಿನ ಅವನೇ ಉಣಿಸ್ತಾನೆ ನೋಡ್ರಿ ನನಗೆ. ಆರವ್ ಎತ್ಕೊಂಡಿರ್ತೀನಿ, ದಿನ ಅವನೇ ಉಣಿಸ್ತಾನೆ ನನಗೆ. ಊಟ ಮಾಡ್ಬೇಕು ಅನ್ನೋಷ್ಟ್ರಿಗೆ ನಮ್ಮ ಆರವ್ ಎದ್ದು ಬಿಟ್ಟ. ತಿನಿಸ್ ಹಿಂಗಾಗೈತೆ ನೋಡ್ರಿ ಅನ್ನ. ಒಗ್ಗರಣೆನ ಟೇಸ್ಟ್ ಮಾಡಿಲ್ಲ ನಾನು.
ಪ್ರೇಮನ್ ಪಲಾವ್. ಬಿಸಿ ಬಿಸಿ ತಿನ್ಬೇಕು. ಏನೂ ಆಗಲ್ಲ.
ಚಲೋ ಐತಿ.
ಮಸ್ತ್ ಐತಿ ಅನ್ನ ಅಂತೂ ಭಾರಿ ಕುದಿ ಹಿಂಗೆ ಇರೋದು ಮೆತ್ತಗ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಒಂದು ಸ್ವಲ್ಪ ಹೊತ್ತು ಊಟ ಮಾಡಿ ಆರ ಒಳಗತ್ತಿದ್ದ. ನಾ ಅಂದ 10 ನಿಮಿಷ ಮಲ್ಕೋಬೇಕಂದೆ, ಅಲ್ಲೇ ಮಲ್ಕೊಂಡ್ಬಿಟ್ಟಿನಿ. ಆರ ನೋಡ್ಕೊಳಕ್ತಿದ್ದ ಪ್ರೇಮು. ಈಗ ಒಂದು ಅರ್ಧ ತಾಸು ಆಯ್ತು ಅದ್ದು. ಅಣ್ಣವ್ರು ಬಂದಾರ, ಅಕ್ಕಾರ ಬಂದಾರ. ಕಾಫಿ ಮಾಡಮ್ ಬರ್ರಿ. ಈಗ ಸಂಜೆ ಆಗೈತಿ, ಟೈಮು 6:30 ಆಗೈತಿ. 6:30 7 ಬಂದೈತಿ. ನಾವು ಸ್ವಲ್ಪ ಈಗ ಚಳಿಗೆ ಕಾಫಿ ಕುಡಿಮು. ಕಾಫಿ ಕುಡಿದು ಸ್ವಲ್ಪ ಆ್ಯಕ್ಟಿವ್ ಆಗಮು. ಆ್ಯಕ್ಟಿವ್ ಆಗಿ ಅಡುಗೆ ಮಾಡಬೇಕು. ಅಡುಗೆ ಏನು ಮಾಡ್ತೀನಪ್ಪ ಅಂದ್ರೆ ಇವತ್ತು ಚಪಾತಿ ಮಾಡ್ತೀನಿ. ಯಾರ್ಯಾರಿಗೆಲ್ಲ ಬೀಟ್ರೂಟ್ ಯಾರ್ಯಾರು ತಿನ್ನಂಗಿಲ್ಲ ನೋಡು, ಅದು ಬೀಟ್ರೂಟ್ ರಸ ಗೋಧಿ ಹಿಟ್ಟೊಳಗೆ ಹಾಕಿ ಕಲಸಿ ಚಪಾತಿ ಮಾಡ್ಕೊಂಡು ತಿಂದ್ರೆ ಅದ್ರಾಗ ತಿನ್ನಂಗೆ ಆಗುತ್ತೆ, ಅಂದ್ರೆ ಮೆರಗತ್ತಾಗತ್ತೆ. ಹಂಗೆ ಮಾಡ್ತೀನಿ ಇವತ್ತು. ಬೀಟ್ರೂಟ್ ಹಾಕಿ ಚಪಾತಿ ಮಾಡ್ತೀನಿ. ಯಾರ್ಯಾರು ಕಾಫಿ ಕುಡಿತಾರ? ಅಕ್ಕ ಕುಡಿಯಂಗಿಲ್ಲ ಅನ್ಸುತ್ತಾ. ಅಕ್ಕ ಕಾಫಿ ಏನ್ ಟೀ? <laughs> ಗೊತ್ತಿತ್ತು. ಪ್ರೇಮ್ ನೀನು?
ಏನು?
ಕಾಫಿ ಏನ್ ಟೀ?
ನೀ ಏನ್ ಕುಡಿತೀಯ?
ಅಣ್ಣ ನೀ?
ನೀನು ನಾನು ಒಂದೇ.
ಬೋರ್ವಿಟಾ. ನನಗೆ ಪ್ರೇಮಗ ಕಾಫಿ, ಅಣ್ಣಾಗ ಬೋರ್ವಿಟಾ ಅಂತ. ಅಕ್ಕ ಸ್ವೀಟ್ ಹೋಗಂಗಿಲ್ಲ ಅಂತ, ವಾಮಿಟ್ ಬಂದಂಗೆ ಆಗತ್ತಂತ. ಹಾಲು ಕುಡಿಯಂಗಿಲ್ಲ ಅಕ್ಕ, ಏನು ಕುಡಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ ಇವ್ರು. ಎಷ್ಟು ವರ್ಷ ಆಯ್ತಕ್ಕ ಮನೆ ಹುಡ್ಕಾಡಕತ್ತ? ಅಯ್ಯೋ, ಇವತ್ತು ಸಿಕ್ಕೈತೆ ಅಂತ ಪಾಪ ಇವರಿಗೆ. ಖುಷಿ ಆಯ್ತಕ್ಕ ನಮಗೆ ನಿಮ್ ನೋಡಿ. ಹಾಯ್ ಮಾಡಕ್ಕ. ಕುಡಿ ಅಕ್ಕ.
ಕಾಫಿ ಮಾಡ್ಕೊಡ್ತಾರೆ, ಕಾಫಿ.
ಕುಡಿ ಕುಡಿ ಅಕ್ಕ. ಅಳದೆ ಅಳದ ಆರು ಚೂರ್ಕೊಂಡ
ಆರೂನೇ ಹುಟ್ಟಿದ್ದಿಲ್ಲ ನಮ್ಗೆ, ಅವಾಗಿಂದ ಹುಡ್ಕಾಡಕತ್ತಾರ ಅವರು.
ಅಕ್ಕ ಪ್ರೆಗ್ನೆಂಟ್ ಇದ್ದಿಲ್ಲ, ಅವಾಗ್ಲಿಂದ ಹುಡ್ಕಾಡಕತ್ತೀವಿ.
ಅಯ್ಯೋ.
ಮೆಸೇಜ್ ಮಾಡ್ಯಾರ ಅವ್ರು ಇನ್ಸ್ಟಾಗ್ರಾಮ್ ಒಳಗ ನಮಗ.
ಹಾ, ಜಾಸ್ತಿ ಆತಲ್ಲ.
ಇದಕ್ ಬಂದಿದ್ರಲ್ಲ ಮತ್ತಿಕೆರೆದಾಗ JP park.
ಹೌದೌದು.
ಅವತ್ಲಿಂದ ಹುಡುಕ್ಲತ್ತೀವಿ.
ಆನಿವರ್ಸರಿ ದಿನ.
ಇವ್ರದ್ದು ಅಣ್ಣ, ಇವರು ನಮ್ಮ ಮಮ್ಮಿ ತಂಗಿ ಮಗ ಆಕ್ಚುಲಿ.
ಹಾ ಹಾ ಹಾ
ಅವ್ರಿಬ್ರು ಅಣ್ಣ ತಂದಿರು, ಇನ್ನೊಬ್ರು ಅಣ್ಣ ಅಲ್ಲಿ ಇರ್ತಾರ. ಅವತ್ಲಿಂದ ಹುಡುಕಾಡಕ ನಿಮ್ದು ಆನಿವರ್ಸರಿ ಟೈಮಿಂದ.
ಗೈಸ್, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದಾರಂತ ಮನೆ ಮುಂದೆ. ಬರ್ರಿ ಮಾತಾಡ್ಸೋಮ ಅವ್ರಿಗೆ.
ಲೈಟ್ ಆಫ್ ಮಾಡಿದಿ?
ಮಾಡಿ ಅಲ್ಲಿ ಮುದ್ದೆ ಒಳಗೆ ಬಂದಾರಂತ ಅವ್ರು. ನಾನು ಮನೆ ಮುಂದೆ ಅದೇನ್ರಿ ಅಣ್ಣ ಅಂದ್ರೆ ಇಲ್ಲಿ ಹೊರಗೆ ಹೋಗೀನಿ, ಅವ್ರು ಅಲ್ಲಿ ಮುದ್ದೆ ಒಳಗೆ ಬಂದಾರಂತ. ಅದಕ್ಕೆ ಬಂದಾಗ ಬೆಟ್ಟ ಆಗ ಫೋನ್ ಹಚ್ತೀನಿ. ಕನ್ಫ್ಯೂಸ್ ಆಗ್ಯಾರ ಅವ್ರು, ಎಲ್ಲಿ ಅದೀವಿ ಅಂತ ಗೊತ್ತಾಗಿಲ್ಲ. ಏನ್ ಮೇಡಮ್ ಅಡ್ಗೆ?
ಅಡಿಗೆ.
ಯಪ್ಪ.
ಏ, ಹೆಂಗಾಯ್ತು, ಹೆಂಗಾಯ್ತು? ಏನಾಯ್ತು?
ಏನೋ ಇಲ್ಲ. ಏ, ಈ ಚಡ್ಡಿ ಹಾಕ್ಬಿಟ್ರೆ ಅಣ್ಣ ಅವನಿಗೆ.
ಸಬ್ಸ್ಕ್ರೈಬರ್ ಬರ್ತಾರ. ಅಡ್ರೆಸ್ ಉಡ್ರೆಸ್ ಚಡ್ಡಿ ಹಾಕ್ಬಿಟ್ರಲ್ಲೇ ನಿನಗ. ತಗೋ, ಪಾಪ ಆಟ ಆಡಕತ್ತಾನ. ತಗೋ ಮಗ, ತಗೋ. ಕಡಿ ಕಡಿಯಾ, ಪಪ್ಪಿ ಕೊಡು, ಕಿಸ್ ಕೊಡು. ರೊಮ್ಯಾನ್ಸ್ ಮಾಡ್ರಿ ಇಬ್ರು ಅಲ್ಲಿ. ಏನ್ ಬಂದ್ ಮಾಡ್ಲಿ? ಲೈಟಾ? ನಾನು ಬಂದ್ ಮಾಡ್ತನಂದೆ, ಆಕಿ ಬಂದ್ ಮಾಡಬೇಡ, ಆಫ್ ಮಾಡೋಣಾಗತ್ತ. ಆಫ್ ಮಾಡಿಂದ ದೀಪ, ಬಂದ್ ಮಾಡ್ಬೇಕಂದೆ, ಆಫ್ ಮಾಡಿಬಿಟ್ಟೆ. ದೀಪ ಕೈಮಾ ಕಟ್ ಮಾಡಿ ಇಟ್ಟಾಳ. ಈ ಕೈಮಾ ಮಾಡಿಸ್ಕೊಂಡ್ ಬಂದೀನಿ. ಕೈಮಾ ಜೊತೆ ಎಗ್ ಬುರ್ಜಿ. ಕೈಮಾ ನೋಡ್ರಿ ಹೆಂಗೈತ್ ಮಾಂಸ.
ಕೈಮಾ ಜೊತೆ ಎಗ್ ಬುರ್ಜಿ.
ಮತ್ತೇನ ನಿಂದು ಆಟ? ಚಪಾತಿ ಹಿಟ್ಟು ನಾದೇಳದ ನಂಗ ಬಿಟ್ರೂಟ್ ಹಾಕಿ ಹೆಂಗ್ ಕಾಣಕತೈತಿ ನೋಡ್ರಿ ಅದು. ಡಿಸೈನ್ ಮಾಡ್ತೀನಿ ಅದಕ್ಕೆ ಈಗ. ಭಾರಿ ಮಾಡ್ತ ನೋಡ್ರಿ ಡಿಸೈನ್. ನೋಡಿ, ಕೈಮಾ ಕಟ್ ಮಾಡ್ದಂಗೆ ಮಾಡ್ಯಾಳ. ಏನಿದು ಗೊತ್ತಾಗವಲ್ತು ನನಗೆ. ಹೆಂಗ್ ನೋಡಕತ್ತ ನೋಡ್ರಿ. ಕಣ್ಣು ಮುಟ್ಟಿಸ್ಲಾರ ನೋಡಕತ್ತಾನ.
ಏನ್ ಮಾಡತ್ತಾರ ಇವರು?
ಓನು ಮಗನೇ, ಓನು ಉಳಿದ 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 ಅವಂಗ ಮತ್ತ ಕಡೆ ಹೋದ. ಇವ್ರಿಬ್ರು ಅಣ್ತಮ್ರ ಏನು ಇವ್ರು ಗೊತ್ತಾಗವಲ್ತ ಅಂತಾನೆ.
ಇವ್ರಿಬ್ರು ನಾವ್ಯಾಕೆ ಇಬ್ರಿಲ್ಲ, ನಾವು ಒಬ್ನೇ ಇರಲ್ಲ ಅಂತ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅಣ್ಣಾರು ಹೋದರು, ನಾವು ಊಟ ಗೀಟ ಮಾಡಿ ಬಿಗ್ ಬಾಸ್ ನೋಡಿ ಮಲ್ಕೊಂಬಿಟ್ವಿ. ಟೈಮ್ ಆಯಿತು. ವ್ಲಾಗು ಇಲ್ಲಿಗೆ ಎಂಡ್ ಮಾಡಮು. ಇಷ್ಟ ಆಯ್ತು ಅನ್ಕೋತೀವಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. ಬಾಯ್ ಬಾಯ್.